ಹಲೋ, ಹಾಯ್, ನಮಸ್ಕಾರ ಎಲ್ಲರೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೆ ಇವತ್ತಿನ ವಿಡಿಯೋ ಮಧ್ಯಾಹ್ನದಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಮುಗೀತು. ಆ ವಿಡಿಯೋ ಅಪ್ಲೋಡ್ ಮಾಡಿ ಅದೆಲ್ಲ ಕೆಲಸ ಮುಗಿಸಿ ಈಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಿಲ್ಲ, ಈ ಹೂವಿನ ಬೀಜಗಳಿದ್ವು, ಅವನು ಹಾಕ್ತಾಯಿದ್ದೀನಿ. ಅದನ್ನು ತೋರ್ಸೋಕ್ಕಂತ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೋಸ್ಕರ ನೋಡೋಣ ಹೇಗಿರುತ್ತೆ ಹೇಗಿಲ್ಲ ಅಂತ ಇವತ್ತಿನ ಡೇ ಅಂತ ತೋರಿಸ್ತೀನಿ. ಏನು ಕೆಲಸ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ. ಬನ್ನಿ, ಯಾವ್ಯಾವ ಹೂವು ಇದ್ದಾವೆ ತೋರಿಸ್ತೀನಿ ನೋಡಿ. ಅವರು ಜಪಾನ್ನಿಂದ ಬಂದಿದ್ದಾರೆ ಸರ್, ತಮ್ಮ ಜಪಾನಲ್ಲಿರೋದು, ಅವರು ತಂದಿರೋದು ಇದನ್ನು ನೋಡಿ. ಇದು 2, 3, ಇದು ಒಂಥರ ಹೂವು, 4, 5, 6, 6 ಹೂವಿನದುಗಳಿದ್ದಾವೆ. ಇದು ಕ್ಯಾಪ್, ಇದು ನೀವೇನಂತೀರ, ಕ್ಯಾರ್ಬೀಜು, ಕೋಸು, ಎಲೆಕೋಸು, ಎಲೆಕೋಸಿದು. ಇವಿಷ್ಟನ್ನು ಇವತ್ತು ಬೀಜ ಹಾಕ್ತಾ ಇದ್ದೀನಿ. ಎಲ್ಲಿ ಹಾಕ್ತೀನಿ, ಹೇಗೆ ಅಂತ ತೋರಿಸ್ತೀನಿ, ಬನ್ನಿ. ನೋಡಿ, ಇವಿಷ್ಟು ಬೀಜನ ಇವತ್ತು ಹಾಕ್ತೀನಿ ನಾನು. ಯಾವ ಥರ ಹಾಕ್ತೀನಿ, ಹೇಗೆ ಹಾಕ್ತೀನಿ ಅಂತ ತೋರಿಸ್ತೀನಿ. ಯಾಕಂದರೆ ಈ ಕೋಳಿಗಳಿಗೂ ಕಾಣಬಾರ್ದು, ಆ ರೀತಿ ಹಾಕ್ಬೇಕಲ್ವ. ನೋಡೋಣ, ಪ್ರಯತ್ನ ಮಾಡ್ತೀನಿ. ಏನು ಮಾಡ್ತಾವೋ ನೋಡೋಣ, ಹಾಕ್ತೀನಿ. ನಾನು ಟ್ರೈಪಾಡ್ ಇಟ್ಕೊಂಡು ವೀಡಿಯೋ ಮಾಡೋಕ್ಕೆ ಹಂಗಾಯ್ತು ಕತೆ ಇವತ್ತು. ನೋಡೋಣ, ಆಯ್ತು, ಬನ್ನಿ ಸ್ಟಾರ್ಟ್ ಮಾಡೋಣ. ಹೆಂಗಿದಾವಂತ ಒಂದ್ಸಲ ತೋರಿಸ್ಬಿಡ್ತೀನಿ ಇವನು.
ನೋಡಿ, ಅವನ್ನ ಓಪನ್ ಮಾಡ್ತಾಯಿದ್ದೀನಿ. ಒಂದು ಓಪನ್ ಇದ್ದಿದ್ದೇ ಇತ್ತು, ಅದನ್ನು ತೆಗೆದು, ಅವು ಚಿಕ್ಕವಿದ್ವು, ನಾನು ಪೂರ್ತಿ ಓಪನ್ ಮಾಡಿ ತೋರ್ಸೋಕ್ಕಾಗಲಿಲ್ಲ. ಹಾಗೆ ಬೀಜ ತುಂಬ ಅಂದರೆ ತುಂಬ ಚಿಕ್ಕವಿದ್ದಾವೆ. ಹಾಗಾಗಿ ನಾನು ಹಾಗೇ ಪ್ಯಾಕೆಟೇ ತೋರಿಸ್ತಾ ಇದ್ದೀನಿ. ಕಟ್ ಮಾಡಿ ಎಲ್ಲನೂ ನೋಡಿದೆ, ತುಂಬಾ ಚಿಕ್ಕವು, ಒಂದು ಸ್ವಲ್ಪನೇ ಇದ್ವು. ಅದು ರೇಟ್ ಎಷ್ಟಿದೆ ಏನೋ ಗೊತ್ತಿಲ್ಲ, ಬಟ್ ರೇಟ್ ಹೆಂಗಿದೆ ಏನೋ. ಬೀಜ ಮಾತ್ರ ಒಂದಿಷ್ಟೇ, ಒಂದು ಸ್ವಲ್ಪನೇ ಬೀಜ ಇದ್ದು. ಅವಷ್ಟರಲ್ಲೇ ಎಷ್ಟು ಗಿಡ ಆಗ್ತಾವು ನೋಡಬೇಕು. ನಿಮಗೆ ತೋರಿಸ್ತೀನಿ ಈ ವ್ಲಾಗಲ್ಲಿ ನಾನು. ಅವು ಬಂದವು, ಸಸಿ ಬಂದವು ಅಂದರೆ ನಿಮಗೆ ತೋರಿಸ್ತೀನಿ. ನಿಮಗೆ ಕಾಣಿಸ್ತಾ ಇಲ್ವಾ ಅನಿಸುತ್ತೆ. ಅವು ತುಂಬ ತುಂಬ ಅಂದರೆ ತುಂಬ ಚಿಕ್ಕವು, ಅಷ್ಟು ಚಿಕ್ಕವಿದ್ದಾವೆ ಅವು ಬೀಜಗಳು ಎಲ್ಲನೂ ಹಂಗೆ ಇದ್ವು. ಒಂದು ಮಾತ್ರ ತುಂಬ ಉದ್ದ ಇತ್ತು. ತುಂಬ ಚೆನ್ನಾಗೇ ಇದ್ದಾವೆ. ಅವನ್ನ ನಾನು ನೋಡೋಣ ಹಾಕ್ತೀನಿ, ಬರ್ತವೇನೋ ನೋಡೋಣ ಅಂತ ಅವರು ಅಲ್ಲಿಂದ ತಂದಿದ್ದಾರೆ. ಅದಕ್ಕೋಸ್ಕರ ನಾನು ಎಲ್ಲ ಚೆಕ್ ಮಾಡಿ ಹಾಕ್ತಾಯಿದ್ದೀನಿ. ಈ ಥರ ಗಾಲಿ ಇದೆ, ಆ ಗಾಲಿಯಲ್ಲಿ ಹಾಕ್ತೀನಿ ನೋಡಿ.
ನೋಡಿ, ಗಾಲೀಲಿ ಈ ಥರ ಗಾಲಿ ಇದೆ, ಇದರಲ್ಲಿ ಹಾಕ್ತೀನಿ. ಎರಡು ಗಾಲಿ ಇದ್ದಾವೆ. ಇವಿಷ್ಟು ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಈ ರೀತಿ ಅರ್ಧ ಭಾಗ ಅರ್ಧ ಭಾಗ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ಅದಾವಲ್ವ ಇವು. ಈ ರೀತಿ ಹಾಕ್ಬಿಟ್ಟು ಹಿಂಗೆ ಹಾಕ್ಬಿಡ್ತೀನಿ, ಸರಿ ಹೋಗುತ್ತೆ.
ಇವನ್ನೆಲ್ಲ ಈ ರೀತಿ ಸುರಿ ಬಿಡ್ತೀನಿ. ಸ್ವಲ್ಪ ಸ್ವಲ್ಪನೇ ಇದ್ದಾವೆ ಇವು. ರೇಟ್ ಎಷ್ಟು ಗೊತ್ತಿಲ್ಲ ನೋಡಿ. ರೇಟು ಇವೇನು ಅರ್ಥ ಆಗದ ಭಾಷೆಯಲ್ಲಿ ಇರ್ತಾವು, ಗೊತ್ತಾಗ್ತಿಲ್ಲ, ರೇಟ್ ಗೊತ್ತಾಗ್ತಿಲ್ಲ. ಓಕೆ, ಇದಿಷ್ಟು ಹಾಕಿ ಹೊಳ್ಳಿ ಸಿಗ್ತೀನಿ ನಿಮಗೆ. ನೋಡಿ, ಈಗ ಹಾಕಿದ್ದೀನಿ, ಎಲ್ಲ ಹಾಕಿದ್ ಮುಗೀತು. ಈಗೇನು ಅದು ಕ್ಯಾಪ್ಸಿಕಮ್ಮು, ಕ್ಯಾಪ್ಸಿಕಮ್ ಎಲೆಕೋಸು ಮತ್ತು ಅವನ್ನ ಹಾಕ್ಬೇಕು. ನೋಡೋಣ ಏನೆಲ್ಲ ಆಗುತ್ತೋ ನೋಡ್ತೀನಿ, ನೋಡಿ ಹಾಕ್ತೀನಿ.
ನೋಡಿ, ನಮ್ಮ ಕತೆ ಹಿಂಗಿದೆ. ಎದ್ದು ಎದ್ದು ಟಿಕ್ಲಿ ಕೀಳಕತ್ತಾಳ. ನಿಮ್ಮ ಮನೇಲಿ ನಿಮ್ಮ ಮಕ್ಳು ಹಿಂಗೇನಾ ಹೇಳಿ. ನೋಡಿಲ್ಲಾಗ ಹೆಂಗೆ ಮಾಡ್ತಾಳಂತ ಕಿತ್ತು ಬಿಡ್ತಾಳ ಕೈಯಾಗ ಹಚ್ಕೊಂಡು. ಹಚ್ಚವ, ಹಚ್ಚು.
ನೋಡಿ ಫ್ರೆಂಡ್ಸ್, ಇವು ಪಾಪ್ಕಾರ್ನ್ ಬೀಜ, ಪಾಪ್ಕಾರ್ನ್ ಮಾಡೋಕ್ಕೆ <laughs> ಬೀಜ ಹಾಕ್ತಾಯಿದ್ದೀನಿ. ಇವನ್ನ ಹಾಕಿ ಎಲ್ಲಿ ಹಾಕಿದ್ದೀನಿ ಅಂತ ಆಮೇಲೆ ತೋರಿಸ್ತೀನಿ. ಒಳಗಡೆ ಹಾಕ್ಬೇಕಿಲ್ಲ ಅಂದರೆ ಇವು ಬಿಡಲ್ಲ ಕೋಳಿಗಳು. ಸುಮ್ಮನಿರು, ನನ್ನ ಮಗಳು ನೋಡಿ ಹೆಂಗೆ ಮಾಡ್ತಾ ಕಚ್ಮರಿ ಶುಮರ್ ಕಚ್ಮರಿ.
ನೋಡಿ, ಈ ಥರ ಕಡ್ಡಿ ಚುಚ್ಚಿ, ಯಾಕಂದರೆ ನೆಲೆ ಎಲ್ಲ ಹಸಿದೆ ಅಲ್ವಾ, ಈ ಥರ ಕಡ್ಡಿ ಚುಚ್ಚಿ ನಾನು ಇದಕ್ಕೆ ಒಂದೊಂದು ಬೀಜನ ಹಾಕ್ತೀನಿ. ಅವು ಏನಿಲ್ಲ ಅಂದರೂ ಒಂದು ಸಾಲು ಎರಡು ಸಾಲು ಆಯಿತು. ಎರಡು ಸಾಲು ಮೇಲೆ ಒಂದು ಏಳೆಂಟು ಉಳಿದಿದ್ವು, ಮತ್ತು ಅದೊಂದು ಕೊರಿ ಅಂತೀವಿ ನಾವು, ಆ ಥರ ಕೊರಿ ಆಯಿತು. ಹಾಕಿ ಮತ್ತು ಮಧ್ಯಾಹ್ನಕ್ಕೆ ಬೀಟ್ರೂಟ್ ಪಲ್ಯ, ರೊಟ್ಟಿ, ಅನ್ನ ಸಾಂಬಾರು ಮಾಡಿದ್ದೆ. ಬೀಟ್ರೂಟ್ ಪಲ್ಯ, ಅನ್ನ ಸಾಂಬಾರು, ರೊಟ್ಟಿ ಮಾಡಿದೆ. ಆಮೇಲೆ ನಮ್ಮ ಮನೆಯವರು ಈ ಥರ ಆ ಕಡೆ ತೋಟದಲ್ಲಿ ಈ ಥರ ಮೇಕೆಗೆಲ್ಲ ಈ ಥರ ಹುಲ್ಲು ಬೆಳೆಸಿದ್ವಿ. ಅಲ್ಲೆಲ್ಲ ಬ್ರಷ್ ಕೊಟ್ರು ಹೊಡೆದು ಈ ಥರ ಕ್ಲೀನ್ ಮಾಡಿದ್ದಾರೆ ಅಲ್ಲೆಲ್ಲ. ಮತ್ತು ಅದು ರೂಟ್ರ್ ಹೊಡಿತಾ ಇದ್ದಾರೆ ಇವತ್ತು, ಸಣ್ಣ ಟಿಲ್ಲರಲ್ಲಿ ಹೊಡಿತಾ ಇದ್ದಾರೆ. ಈ ರೀತಿ ನೋಡಿ ಹೆಂಗೆ ಕಾಣಿಸ್ತಾ ಇದೆ ನೋಡಿ. ಇದು ಮೇಕೆಗಳಿಗೆ ಅಂತ ಬೆಳೆಸಿರೋದು. ಇದೊಂದು ಸೊಪ್ಪು ಮೇಕೆಗಳಿಗೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಲೈನಾಗಿ ಹಾಕಿರೋದ್ರಿಂದ ನೀಟಾಗಿ ಕಾಣಿಸ್ತಾ ಇದೆ. ಆ ಕಡೆ ಎಲ್ಲ, ಆ ಕಡೆ ತೋಟದಲ್ಲಿ ಅಲ್ಲಿ ಮೀನಿಂದು ಹೊಂಡ ಇದೆ, ಮೀನುಗಳಿದ್ದಾವೆ, ಎಲ್ಲ ಚೆನ್ನಾಗಿದೆ. ಅದು ಒಂದು ದಿನ ವೀಡಿಯೋ ಮಾಡ್ತೀನಿ, ನಿಮಗೆ ಮಾಡಿ ತೋರಿಸ್ತೀನಿ. ಹಾಗೆ ಈ ವಿಡಿಯೋವನ್ನು ಫುಲ್ ಯಾರೆಲ್ಲ ನೋಡಿಲ್ಲ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ. ನನ್ನ ಮಕ್ಕಳು ನೋಡಿ ರಾತ್ರಿ ಎಲ್ಲ ಹೋಮ್ವರ್ಕ್ ಮುಗಿಸಿ ಈ ಥರ ತಂದೆ ಮಕ್ಕಳು ಎಲ್ಲರೂ ಸೇರ್ಕೊಂಡು ಆಟ ಆಡ್ತಾಯಿದ್ರು. ಈ ರೀತಿ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿ ನನ್ನ ಮಗಳು ಹೇಗೆ ಆಡ್ತಾ ಇದ್ದಾಳೆ ಅಂತಂದೇಳಿ. ನಿಮಗೆ I hope ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಓಕೆ, ಬಾಯ್. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.